ಸತ್ಯವಂತರ ಸಂಗವಿರಲು ತೀರ್ಥವೇತಕೆ ನಿತ್ಯ ಅನ್ನದಾನವಿರಲು ಭಯವು ಏತಕೆ? ಗುರುಹಿರಿಯರ ಅರಿಯದವನ ಅರಿವದೇತಕೆ ಪರಹಿತಾರ್ಥಕ್ಕಿಲ್ಲದವನ ಶರೀರವೇತಕೆ ಹರಿಯ ಪೂಜೆ ಮಾಡದವನ ಜನುಮವೇತಕೆ ಸೇರಿದವರ ಹೊರೆಯದಂಥ ದೊರೆಯು ಏತಕೆ? ಮಾತು ಕೇಳದೆ ಮಲೆತು ನಡೆವ ಮಕ್ಕಳೇತಕೆ ಭೀತನಾಗಿ ಓಡಿಬರುವ ಬಂಟಾನೇತಕೆ ಪ್ರೀತಿ ಇಲ್ಲದೆ ಎಡೆಯನಲಿಕ್ಕಿದ ಊಟವೇತಕೆ ಸೋತು ಹೆಣ್ಣಿಗೆ ಹೆದರಿ ನಡೆಯದ ಸುಗುಣನೇತಕೆ? 2. ತಾನು ಉಣ್ಣದ ಪರರಿಗಿಕ್ಕದ ಧನವಿದ್ದೇತಕೆ ಮಾನ ಹೀನನಾಗಿ ಬಾಳ್ವ ಮನುಜನೇತಕೆ ನುಣ ಹೆಚ್ಚು ನೋಡುವಲ್ಲಿ ಇರುವುದೇತಕೆ ತನ್ನ ಬಳಗವೆರಸಿ ಉಣ್ಣದ ಭಾಗ್ಯವೇತಕೆ? ತಾನು ತನ್ನನರಿಯದಂಥ ಪ್ರೌಢನೇತಕೆ ಸ್ನಾನ ಸಂಧ್ಯಾನವಿಲ್ಲದ ಶೀಲವೇತಕೆ ಜ್ಞಾನವಿಲ್ಲದೆ ನೂರುಕಾಲ ಬದುಕಲೇತಕೆ ಧ್ಯಾನದೊಳಗೆ ಕೃಷ್ಣನಿಲ್ಲದ ತನುವಿದ್ದೇತಕೆ? ಸಂಜ್ಞೆಯರಿತು ನಡೆಯದಿರುವ ಸತಿ ಇದ್ದೇತಕೆ ಭಿನ್ನವರಿತು ನಡೆಯದಂಥ ಸ್ನೇಹವೇತಕೆ ಮುನ್ನ ಕೊಟ್ಟು ಪಡೆಯಲಿಲ್ಲ ಬಯಸಲೇತಕೆ ಚೆನ್ನ ಆದಿಕೇಶವನಿರಲು ಬೇರೆ ದೈವವೇತಕೆ?
ಸತ್ಯವಂತರ ಸಂಘವಿರಲು ತೀರ್ಥದ ಅವಶ್ಯಕತೆ ಬೀಳುವುದಿಲ್ಲ. ದೇವರ ತೀರ್ಥಕ್ಕೆ ಸಮಾನ ಸತ್ಯವಂತರ ಸಂಘ. ನಿತ್ಯ ಅನ್ನದಾನವಿದ್ದರೆ ಯಾವುದೇ ಭಯ ಇರುವುದಿಲ್ಲ. ಗುರು ಹಿರಿಯರನ್ನು ಅರಿಯದಿದ್ದರೆ ಅಂತಹ ಅರಿವಿಗೆ ಜ್ಞಾನದ ಅವಶ್ಯಕತೆಯೇ ಇರುವುದಿಲ್ಲ. ಪರಹಿತವನ್ನು ಬಯಸಬೇಕು. ಪರರ ಹಿತವನ್ನು ಬಯಸದ ಸ್ವಾರ್ಥವಾದ ಶರೀರ ಇದ್ದು ಪ್ರಯೋಜನವಿಲ್ಲ. ಹರಿಯ ಪೂಜೆ ಮಾಡದಿದ್ದಂತಹ ಜನುಮ ಇದ್ದರೂ ಪ್ರಯೋಜನವಿಲ್ಲ. ದೊರೆಯಾದವನು ತನಗೆ ಸೇರಿದ ಪ್ರಜೆಗಳ ಯೋಗಕ್ಷೇಮವನ್ನು ನೋಡಿಕೊಳ್ಳಬೇಕು. ಇಲ್ಲದಿದ್ದರೆ ಆ ರೀತಿಯ ದೊರೆ ಇದ್ದರೂ ಪ್ರಯೋಜನವಿಲ್ಲ. ಮಾತು ಕೇಳದಂತಹ ಮಕ್ಕಳು ಇದ್ದರೆ ಏನು ಪ್ರಯೋಜನವಿಲ್ಲ. ಭೀತನಾಗಿ ಭಯದಿಂದ ಓಡಿಬರುವ ಬಂಟನನ್ನು ಇಟ್ಟುಕೊಂಡಿದ್ದರೆ, ಸೇವಕನನ್ನು ಇಟ್ಟುಕೊಂಡಿದ್ದರೆ ಯಾವುದೇ ಪ್ರಯೋಜನವಿಲ್ಲ. ಆ ರೀತಿಯ ಬಂಟನಾಗಲಿ ಸೈನಿಕನಾಗಲಿ ಯಾವುದೇ ಪ್ರಯೋಜನಕ್ಕೆ ಬರುವುದಿಲ್ಲ. ಪ್ರೀತಿ ಇಲ್ಲದಿದ್ದರೆ ಮೃಷ್ಟಾನ್ನ ಭೋಜನವನ್ನು ನೀಡಿದರೂ ಪ್ರಯೋಜನವಿಲ್ಲ. ಹೆಣ್ಣಿಗೆ ಸೋತು ಹೆದರಿ ಬದುಕಬಾರದು. ಆಕೆಗೆ ಗುಣಕ್ಕೆ ಬೆಲೆ ಕೊಡಬೇಕು ಹೊರತು ಯಾವುದೇ ಮೋಹಕ್ಕೆ ಒಳಗಾಗಿ ಜೀವನವನ್ನು ಮಾಡಬಾರದು. ತಾನೂ ಉಣ್ಣದೆ ಬೇರೆಯವರಿಗೂ ನೀಡದೆ ಹಣವನ್ನು ಜಿಪುಣತನದಿಂದ ಇಟ್ಟುಕೊಳ್ಳುವುದಾಗಲಿ ಧನದಾಹವನ್ನು ಮಾಡುವುದಾಗಲಿ ಒಳಿತಲ್ಲ. ಮಾನಹೀನನಾಗಿ ಬಾಳುವುದಕ್ಕಿಂತ ಕಡಿಮೆ ದಿನಗಳು ಬದುಕಿದರೂ ಮನುಜ ಗುಣವಂತನಾಗಿ, ಮಾನವಂತನಾಗಿ, ಗೌರವದಿಂದ ಬದುಕಬೇಕು. ಒಳ್ಳೆಯ ಗುಣಗಳನ್ನು ನೋಡುವವರ ಮಧ್ಯೆ ಇದ್ದು ತನ್ನನ್ನು ಬಳಸಿ ಬರುವಂತಹ ಬಂಧುಗಳನ್ನು, ಗೆಳೆಯರನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಳ್ಳಬೇಕು. ತನ್ನನ್ನಾಗಲಿ ತನ್ನನ್ನೇ ಸರಿಯಾಗಿ ಅರಿತುಕೊಳ್ಳದಂತಹವನಿಗೆ ಎಂತಹ ಪ್ರೌಢಿಮೆ ಇದ್ದರೂ, ಎಂತಹ ಜ್ಞಾನವಿದ್ದರೂ ಪ್ರಯೋಜನವಿಲ್ಲ. ಸ್ನಾನ ಸಂಧ್ಯಾ ವಂದನೆಗಳನ್ನು ಮಾಡದಿದ್ದರೆ, ಅಂತಹ ಶೀಲವಂತನಾಗದಿದ್ದರೆ ಇದ್ದು ಪ್ರಯೋಜನವಿಲ್ಲ. ಜ್ಞಾನವಿಲ್ಲದೆ ನೂರು ಕಾಲ ಬದುಕುವುದಕ್ಕಿಂತ ಜ್ಞಾನಿಯಾಗಿ ಕಡಿಮೆ ಸಮಯ ಬದುಕಿದರೂ ಆ ಸಮಯದಲ್ಲಿ ಕೃಷ್ಣನನ್ನು ನೆನೆದರೂ ಜೀವನ ಸಾರ್ಥಕ. ಕೃಷ್ಣನನ್ನು ನೆನೆಯದಿದ್ದರೆ, ಧ್ಯಾನ ಮಾಡದಿದ್ದರೆ ಅಂತಹ ದೇಹವಿದ್ದು ಪ್ರಯೋಜನವಿಲ್ಲ. ಗಂಡನ ಸನ್ನಿಯನ್ನು ಅರಿತು, ಕಷ್ಟ ಸುಖಗಳನ್ನು ಅರಿತು ನಡೆಯದಿದ್ದರೆ ಸತಿ ಇದ್ದರೂ ಏನೂ ಪ್ರಯೋಜನವಿಲ್ಲ. ಸ್ನೇಹದಲ್ಲಿ ಭಿನ್ನತನವನ್ನು, ಭೇದ ಭಾವವನ್ನು ಮಾಡಿದರೆ ಆ ಸ್ನೇಹ ಗೆಳೆತನಕ್ಕೆ ಯಾವುದೇ ಬೆಲೆ ಇರುವುದಿಲ್ಲ. ಅಂತಹ ಸ್ನೇಹ ಇದ್ದರೂ ಇಲ್ಲದಿದ್ದರೂ ಯಾವುದೇ ಪ್ರಯೋಜನವಿಲ್ಲ. ಮೊದಲೇ ಕೊಟ್ಟ ಹಣವನ್ನು ಹಿಂತಿರುಗಿಸಿ ಕೊಡದೆ ಮತ್ತೆ ಹೋಗಿ ಹಣ ಕೊಡಿ ಕೊಡಿ ಎಂದು ಕೇಳುವುದು ಯಾವ ರೀತಿ ನ್ಯಾಯ? ಇದು ಸರಿಯಲ್ಲ. ಅದೇ ರೀತಿ ದೇವನಾದ ನಾವು ಆದಿಕೇಶವನಲ್ಲಿ ಈಗಾಗಲೇ ನಮಗೆ ಕೊಟ್ಟಿರುವುದನ್ನು ಸರಿಯಾಗಿ ಬಳಸಿಕೊಳ್ಳಬೇಕೇ ಬೇಕು ಎಂದು ಹೇಳುತ್ತಿದ್ದಾರೆ. ದೇವನು ಒಬ್ಬನೇ, ಅದು ಆದಿಕೇಶವ. ಅವನಿರಲು ಬೇರೆ ದೇವರ ಅಗತ್ಯ ನಮಗೆ ಬೀಳದು ಎಂದು ಹೇಳುತ್ತಿದ್ದಾರೆ.
1. ಸತ್ಯವಂತರ ಸಂಘ. ಡಿ. ಕನಕದಾಸ. ಆಶಯ: ಹರಿದಾಸರು ತಾವು ನುಡಿದಂತೆ ನಡೆದು ಅಂದಿನ ಸಮಾಜದಲ್ಲಿ ಇದ್ದಂತ ಸಾಕಷ್ಟು ಸಾಮಾಜಿಕ ಸಮಸ್ಯೆಗಳಾದ ಜಾತಿ ಪದ್ಧತಿ, ಲಿಂಗ ತಾರತಮ್ಯ, ಮೌಢ್ಯತೆ ಮೊದಲಾದ ಸಮಸ್ಯೆಗಳನ್ನು ತಮ್ಮ ಸಾಹಿತ್ಯದ ಮೂಲಕ ಖಂಡಿಸಿದ್ದಾರೆ.
ಕವಿ ಪರಿಚಯ ಕನಕದಾಸ 1495, ಹಾವೇರಿ ಜಿಲ್ಲೆಯ ಬಾಡ ಗ್ರಾಮ ಎಂಬಲ್ಲಿ ಜನಿಸಿದರು. ಪುರಂದರದಾಸರ ಸಮಕಾಲೀನರು. ವ್ಯಾಸರಾಯರ ಶಿಷ್ಯರು. ಆದಿಕೇಶವ ಇವರ ಅಂಕಿತನಾಮ. ಇವರ ಕೃತಿಗಳು ಹರಿಭಕ್ತಿಸಾರ, ರಾಮಧಾನ್ಯಚರಿತೆ, ನಳಚರಿತ್ರೆ, ಮೋಹನತರಂಗಿಣಿ ಮೊದಲಾದವು.